ಸಪೋಟ ಗಿಡ ಹಾಕಿದರೆ ಅಕ್ಕಿಗಳೇ ಬಿಡ್ತಾಯಿಲ್ಲ ಅಂತ ನಾನೇನು ಹೇಳ್ತಾ ಇರೋದು, ರಸ್ತೆಯಲ್ಲಿ ಇರೋ ಅರಳಿ ಮರ, ಆಲದ ಮರ, ಬಸರಿ ಮರ, ಹಣ್ಣಿನ ಮರಗಳೆಲ್ಲ ತೆಗೆದಾಕ್ಬಿಟ್ಟಿದ್ವಿ ರೋಡ್ ಅಗಲ ಮಾಡೋಕ್ಕೋಸ್ಕರ.
ಹ್ಞೂ
ಈಗ ಏನಾಗುತ್ತೆ, ಅವಕ್ಕೆ ಆಹಾರ ಬೇಕಲ್ಲ, ತಿನ್ನಕ್ಕೆ ಬೇಕು.
ಹಾಂ, ಕಶುವಾಗತ್ತೆ, ಇದು ಆಹಾರ ಬೇಕು, ತಿಂತವೆ,
ಅದಕ್ಕೆ ನಾವೇನು ಎಲ್ಲಿ ಬೆಳೆದಿರ್ತೀವಿ ಅದಕ್ಕೆ ಬರ್ತದೆ.
ಬರ್ತವೆ. ಹೌದು.
ನಮ್ಮ ಲೇಬರ್ಸ್ದು ಬುದ್ಧಿವಂತಿಕೆ, ಅದು ಗಿಡ ಬರೋದ್ರೊಳಗೆ ಮುಟ್ಟೋದ್ರೊಳಗೆ ನಮಗೆ ಕಳೆ ಬರೋ ಬದಲು ಕೊತ್ತಿಮರಿ ಬರ್ತದೆ.
ಹ್ಞೂ ಕೊತ್ತಂಬರಿ ಬರಲಿ ಅಂತ. ಹಾಂ ಸರ್.
ತೆಂಗಿನ ಮಧ್ಯದಲ್ಲಿ, ಎರಡು ತೆಂಗಿನ ಮರದ ಮಧ್ಯದಲ್ಲಿ ಅಡಿಕೆ,
ನೋಡಿ, ಇಲ್ಲೊಂದು ಅಲ್ಲಿ ತೆಂಗಿನ ಮರ ಕಾಣ್ತಿದೆ, ಇಲ್ಲೂ ತೆಂಗಿನ ಮರ ಕಾಣ್ತಿದೆ. ಅದ್ರ ಹಾಂ ಸರ್.
ಮಧ್ಯದಲ್ಲಿ ಅಡಿಕೆ, ಅಡಿಕೆ ಮಧ್ಯದಲ್ಲಿ ಕಾಫಿ, ಮತ್ತು ತೆಂಗಿನ ಮರದಿಂದ ತೆಂಗಿನ ಮರದ ಮಧ್ಯದಲ್ಲಿ ಏಲಕ್ಕಿ.
ಕಾಫಿ,
ಇದು ಜೀವಾಮೃತ. ಪ್ರತಿ ತಿಂಗಳು ಜೀವಾಮೃತ ಬಿಡ್ತೀವಿ.
ಜೀವಾಮೃತ. ಹಾಂ ಹಾಂ
ಕಷಾಯ ಸುಮಾರು 20 ವೆರೈಟಿ ಸೊಪ್ಪುಗಳು, ಬೇವು, ಎಕ್ಕ, ಹಸಿರು ಸೊಪ್ಪುಗಳು.
ಹಾಂ ಸರ್. ಹಾಂ ಸರ್. ಹ್ಞೂ
ಒಂದು ತಿಂಗಳು ಗಂಜಲದಲ್ಲಿ ನೆನೆ ಹಾಕ್ತೀವಿ.
ಹ್ಞೂ
5 ಬಿಂದಿಗೆ ಗಂಜಲ, 1 ಬಿಂದಿಗೆ ಕಷಾಯ, 15 ಬಿಂದಿಗೆ ನೀರಿನ ಜೊತೆ ಮಿಶ್ರ ಮಾಡಿ ಎಲ್ಲ ಗಿಡಗಳಿಗೂ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಮಂಗಳೂರು ಕಡೆ ಕಷಾಯ ಕುಡಿಸ್ತಾರೆ, ಶೀತ ಆದರೆ ಕೆಮ್ಮು ಬಂದರೆ ಹೋಗಲಿ ಅಂತ.
ಶೀತ ಆದರೆ ಕೆಮ್ಮು ಬಂದರೆ. ಹ್ಞೂ
ಆ ಥರ ಇದು ಉಪಯೋಗಿಸ್ತೀವಿ ನಾವು.
ಓಹೋ. ಸೊ ಈ ಗಿಡಗಳಿಗೆ ಬರ್ತಕ್ಕಂಥ ರೋಗಗಳು, ಹುಳಗಳು ಇದು ಕಂಟ್ರೋಲ್ ಆಗುತ್ತೆ ಇದರಿಂದ.
ಅದು ರೆಸಿಸ್ಟೆನ್ಸ್ ಪವರ್ ಬರಲಿ ಅಂತ.
ಪವರ್ ಬರುತ್ತೆ,
ಸ್ಪ್ರಿಂಕ್ಲರ್ ಉಪಯೋಗಿಸೋದ್ರಿಂದ ನಾವು ನ್ಯಾಚುರಲ್ ಆಗಿ ಬಿಟ್ಟಿದ್ದೀವಲ್ಲ ಗೊಬ್ಬರ, ಇದು ತ್ಯಾಜ್ಯ ಅದೆಲ್ಲ ಗೆದ್ದಲಿಡಿಯುತ್ತೆ.
ಕರಗತ್ತೆ, ತ್ಯಾಜ್ಯಗಳು ಕರಗತ್ತೆ.
ಅದೇ ವ್ಯವಸ್ಥೆ. ಹಲಸು ವರ್ಷಕ್ಕೆ 2 ಸಾರಿ ಬೀಳುತ್ತೆ.
ಓ, ಎರಡು ಸತಿ ಹಲಸಿನ ಫಲ ಬರುತ್ತೆ.
ಡಿಸೆಂಬರ್ ಜನವರಿ ಬರ್ತದೆ, ಜೂನ್ ಜುಲೈನಲ್ಲಿ ಬರ್ತದೆ.
ಹಾಂ, ಈಗ ಆಲ್ರೆಡಿ ಹಣ್ಣಾಗ್ಬಿಟ್ಟಿದೆ ಸರ್ ಅದು, ಮೋಸ್ಟ್ಲಿ ದಪ್ಪ ಆಗಿದೆ ನೋಡಿ ಸರ್ ಅದು.
ಇನ್ನೂ ದಪ್ಪಾಗಿದೆ, ಇನ್ನೂ ಒಂದು 15 ದಿನ ಬೇಕು.
ಓ, ಈಗಲೇ ಹಲಸಿನಕಾಯಿ ಬರುತ್ತೆ. ಇದು ಅನ್ಸೀಸನಲ್ಲಿ ಬರತಕ್ಕಂತಹ ಹಲಸು.
ಆಮೇಲೆ ಇದೇ ಸೈಜು ಒಂದು ಯಾವಾಗ ಫ್ಯಾಮಿಲಿ ಚಿಕ್ಕವಾಗಿವೆಯೋ ಆ ಹಣ್ಣು ಚಿಕ್ಕದಾಗಿದೆ.
ಹಾಂ ಹಾಂ, ಹಣ್ಣು ಚಿಕ್ಕದಾಗ್ಬಿಟ್ಟಿದೆ.
ಆಮೇಲೆ ಸಣ್ಣ ಬೀಜ ಇರುತ್ತೋ ಇಲ್ವೋ ಅನ್ನೋ ಥರ ಇರುತ್ತೆ.
ಹಾಂ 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 ಹಾಂ, ತುಂಬ ಚೆನ್ನಾಗಿ ಬಂದಿದೆ.
ಆಮೇಲೆ ಜ್ಯೂಸ್ ಇರುತ್ತೆ ಒಳಗಡೆ, ಅಷ್ಟು ರುಚಿಯಾದ್ದು. ಇದು 45ರಿಂದ 50 kg ಬರ್ತದೆ ಕೊನೆ. ಮತ್ತು ಇದು ಆಸ್ಟ್ರೇಲಿಯನ್ ಅಂಜೂರ.
ಹಾಂ ಸರ್. ಹ್ಞೂ
ಆಸ್ಟ್ರೇಲಿಯನ್ ಅಂಜೂರ ಇದು ಮರ ಆಗೋದಿಲ್ಲ. ಆ ಮರಗಳ ಥರದ್ದು ಮೂಟೆಗಟ್ಟಲೆ ಸಿಗುತ್ತೆ, ಅದು ನಮ್ಗೆ ಅಷ್ಟು ರುಚಿ ಇಲ್ಲ. ಇದು ತುಂಬ ಚೆನ್ನಾಗಿದೆ, ಸ್ವೀಟಾಗಿದೆ.
ತುಂಬ ರುಚಿ ಚೆನ್ನಾಗಿರುತ್ತೆ. ಹ್ಞೂ ಇಲ್ಲ, ಅರ್ಧ ಎಕರೆ ನೋಡಿದ್ವಿ.
ಇದು 1.5 ಎಕರೆ ತೋಟ.
ಹ್ಞೂ
ಇಲ್ಲಿ ಬಾವಿನಲ್ಲಿ ಮೀನು ಸಾಕಿದ್ದೀವಿ.
ಹ್ಞೂ
ಇದು ಫ್ಲಡ್ ವಾಟ್ರು. ನಾವು ಸಮ್ಮರಲ್ಲಿ ಮಾತ್ರ ಭಾರಿ ಬಿಸಿಲಿದ್ದಾಗ ಮಾತ್ರ ಉಪಯೋಗಿಸ್ತೀವಿ.
ಹ್ಞೂ
ಉಳಿದ ಟೈಮಲ್ಲೆಲ್ಲ ಸ್ಪ್ರಿಂಕ್ಲರ್ ಉಪಯೋಗಿಸ್ತೀವಿ. ಸ್ಪ್ರಿಂಕ್ಲರ್ ಉಪಯೋಗಿಸೋದ್ರಿಂದ ನಾವು ನ್ಯಾಚುರಲ್ಲಾಗಿ ಬಿಟ್ಟಿದ್ದೀವಲ್ಲ ಗೊಬ್ಬರ, ಇದು ತ್ಯಾಜ್ಯ ಅದೆಲ್ಲ ಗೆದ್ದಲಿಡಿಯುತ್ತೆ, ಅದೇ ವ್ಯವಸಾಯ ಆಗುತ್ತೆ.
ಕರಗತ್ತೆ, ತ್ಯಾಜ್ಯಗಳು ಕರಗತ್ತೆ. ಇಲ್ಲಿ ಏನೇನಿದೆ ಸರ್? 1 ಎಕರೆ 1.5 ಎಕರೆಯಲ್ಲಿ ಏನೇನು ಮಾಡಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಮೇಜರ್ ಕ್ರಾಪ್ಸು ತೆಂಗು.
ಹಾಂ ಹಾಂ ಸರ್.
ತೆಂಗಿನ ಮಧ್ಯದಲ್ಲಿ, ಎರಡು ತೆಂಗಿನ ಮರದ ಮಧ್ಯದಲ್ಲಿ ಅಡಿಕೆ,
ನೋಡಿ, ಇಲ್ಲೊಂದು ಅಲ್ಲಿ ತೆಂಗಿನ ಮರ ಕಾಣ್ತಿದೆ, ಇಲ್ಲೂ ತೆಂಗಿನ ಮರ ಕಾಣ್ತಿದೆ. ಅದ್ರ ಹಾಂ ಸರ್.
ಮಧ್ಯದಲ್ಲಿ ಅಡಿಕೆ, ಅಡಿಕೆ ಮಧ್ಯದಲ್ಲಿ ಕಾಫಿ, ಮತ್ತು ತೆಂಗಿನ ಮರದಿಂದ ತೆಂಗಿನ ಮರದ ಮಧ್ಯದಲ್ಲಿ ಏಲಕ್ಕಿ.
ಕಾಫಿ. ಹ್ಞೂ ಹ್ಞೂ
ಈಗೆಲ್ಲ ಮೆಣಸು ಕುಯ್ತಾ ಇದ್ದೀವಿ, ಕೊನೆಯ ಸ್ಟೇಜಿಗೆ ಬಂದಿದೆ.
ಹಾಂ ಸರ್.
ನೋಡಿ, ಇಲ್ಲಿ ಸ್ಪ್ರಿಂಕ್ಲರ್ ಹಾಕಿರೋದ್ರಿಂದ ಇದೆಲ್ಲ ಗೆದ್ಲು.
ಇಲ್ಲಿ ನೋಡಿ, ಕಾಫಿಯಿಂದ ಎಲೆ ಉದುರಿರ್ತಕ್ಕಂಥದ್ದು ಬಹಳ ಚೆನ್ನಾಗಿ ಗೊಬ್ಬರ ಆಗುತ್ತೆ, ತ್ಯಾಜ್ಯಗಳೆಲ್ಲ ಚೆನ್ನಾಗಿ ಗೊಬ್ಬರ ಆಗುತ್ತೆ.
ತ್ಯಾಜ್ಯ. ಹಾಂ,
ಇದರಲ್ಲಿ ಒಂದು ಎರಡು ಅಡ್ವಾಂಟೇಜು, ಒಂದು ಗೊಬ್ಬರ ಆಗುತ್ತೆ, ಇನ್ನೊಂದು ಕಳೆ ಕಡಿಮೆ ಬರುತ್ತೆ. ಕಳೆ ಜಾಸ್ತಿ ಬರಲ್ಲ ನಮಗೆ, ಕಳೆ ತೆಗಿಬೇಕು ಮಾಡಬೇಕು ಅನ್ನೋ ಕೆಲಸ ಇರಲ್ಲ ನಮಗೆ, ತುಂಬ ಅನುಕೂಲ ಇದರಿಂದ.
ಮಲ್ಚಿಂಗ್ ಆಯಿತು.
ಇದ್ಯಾವ ಬಾಳೆ ಸರ್?
ಇದು ಕಾಡು ಬಾಳೆ ಅಂತ, ಕಾಡು ಈ ಎಸ್ಟೇಟ್ಗಳೇ.
ಕಾಡು ಬಾಳೆ ಅಂತ. ಇಲ್ಲಿ ನೋಡಿ ಎಷ್ಟು ಹೈಟ್ ಇದೆ, ಆಲ್ಮೋಸ್ಟ್ ಒಂದು 20 ಅಡಿ ಮೇಲೆ ಹೋಗಿದೆ ಅನ್ಸುತ್ತದು.
ಹಾಂ, ಬಟ್ ತುಂಬ ಜನ ಇಷ್ಟಪಡ್ತಾರೆ. ನನಗೆ ಕೊನೆಗೆ ಉಳಿಯೋದೇ ಒಂದು ಚಿಪ್ಪು, ಎಲ್ಲ ಸ್ನೇಹಿತರು ಸಂಬಂಧಿಕರು ಕೊಡೋದೇ <laughs> ಹಾಗೆ.
ಹಾಂ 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 ಹಾಂ.
ಇಲ್ಲಿ ಏಲಕ್ಕಿ, ತೆಂಗಿನ ಮರದಲ್ಲಿ.
ಇದು ನಿಜವಾಗ್ಲೂ ನಮಗೆ ಮೈಸೂರು ಜಿಲ್ಲೆ ಅಂತ ಅನಿಸ್ತಾನೆ ಇಲ್ಲ, ನಾವೆಲ್ಲೋ ಶಿವಮೊಗ್ಗ ಕಡೆನೋ ಅಥವಾ ಮಂಗಳೂರು ಕಡೆ ಹೋಗ್ಬಿಟ್ಟಿದೀವಿ ಅನಿಸ್ತಾ ಇದೆ ನಮಗೆ.
<laughs> ಹೌದೌದು, ಎಲ್ಲ
ಅಷ್ಟು ಚೆನ್ನಾಗಿ ಇದಾಗಿದೆ. ಸೂರ್ಯನ ಕಿರಣಗಳೇ ಕಡಿಮೆ ಕಡಿಮೆ ಬೀಳ್ತಾ ಇದೆ ಅಲ್ಲೊಂದಲ್ಲೊಂದಷ್ಟೇ.
ಹೌದು ಹೌದೌದು.
ನಿಜವಾಗ್ಲೂ ತುಂಬ ಚೆನ್ನಾಗಿ ಕವರ್ ಆಗಿದೆ, ಎಲ್ಲ ಚೆನ್ನಾಗಿ ಬೆಳೀತಾ ಇದೆ.
ಎಸ್ಟೇಟ್ನವರೆಲ್ಲ ಬಂದಾಗ ಅಂಕೇಗೌಡ್ರ ಜೊತೆ ಅವ್ರು ಅದೇ ಹೇಳ್ತಾರೆ, ನಮ್ಮ ಎಸ್ಟೇಟಲ್ಲಿ ಇಷ್ಟು ಚೆನ್ನಾಗಿ ಮಾಡಿಲ್ಲ, ನೀವು ಅಷ್ಟು ಚೆನ್ನಾಗಿ ಮಾಡಿದ್ದೀರ ಅಂತ.
ಹಾಂ ಹಾಂ ಹಾಂ. ಹೌದು ಸರ್, ಹೌದು ಸರ್, ಚೆನ್ನಾಗಿದೆ.
ಏಲಕ್ಕಿ
ಹಾಂ ಸರ್, ತುಂಬ ಚೆನ್ನಾಗಿ ಬಂದಿದೆ ಏಲಕ್ಕಿ ಎಲ್ಲ.
ಇದೆಲ್ಲ ಕೊನೆ ಬ್ಯಾಚು ಕೀಳೋದು, ಕೊನೆ ಬ್ಯಾಚ್ ಕೀಳೋದು.
ಕೇಳಬೇಕೀಗ ಯಾವ ವೆರೈಟಿ ಸರ್ ಏಲಕ್ಕಿ ಇದೆಲ್ಲ?
ಇದು ಸ್ವಲ್ಪ ಮಿಕ್ಸ್ ಇದೆ, ಸಕಲೇಶ್ಪುರ 14 ಇದೆ, ಮತ್ತು ಇದು green gold, green Nelyani green gold ಇದೆ.
ಹಾಂ ಹಾಂ. Green gold, Nelliyani green gold. ಇಲ್ಲಿ ತುಂಬ ಚೆನ್ನಾಗಿದೆ ಮೆಣಸೆಲ್ಲ ನೋಡಿ, ವಂಡರ್ಫುಲ್.
ಸಿಂಗಲ್ ಲ್ಯಾಡರ್ ಹಾಗೆ.
ಆ ಬಾಳೆಗೊನೆ ನೋಡಿ, ಬಾಳೆಗೊನೆ ಹೆಂಗಿದೆ.
ಬಾಳೆ, ನಂಜನಗೂಡು ರಸಬಾಳೆ.
ಓ, ರಸಬಾಳೆ ಸರ್ ಅದು?
ರಸಬಾಳೆ ನಮ್ಮದು 12 ವೆರೈಟಿ ಇದೆ ಬಾಳೆ.
ಓ, ಸೂಪರಾಗಿ ಬಂದಿದೆ ಸರ್, ತುಂಬ ಚೆನ್ನಾಗಿದೆ. ಹಾಂ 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 ಹಾಂ.
ಅದರಲ್ಲಿ ಅದೊಂದು G9 ಕಾಡು ದುಂಬಿ ರೈನೋ ಬೀಟಲ್ಗೆ ಟ್ರ್ಯಾಪ್ ಇದು.
ಓಕೆ okay sir. ರೈನೋಸರಸ್ ಬೀಟಲ್ಗೆ ಟ್ರ್ಯಾಪ್ ಇದು,
ದಿನ 2-3 ಬರ್ತವೆ.
ಹುಳ ಬೀಳುತ್ತೆ.
ಈ ಬೆಳಿಗ್ಗೆ ಸಾಯಿಸಿದ್ದಾರೆ.
ಇದು ನೋಡಿ, ಇದು ಲೂರ್ ಇದೆ ಇಲ್ಲಿ, ಒಳಗಡೆ ಸ್ವಲ್ಪ ನೀರು ಹಾಕ್ಬಿಟ್ಟಿಟ್ರೆ ಅದು ಒಳಗಡೆ ಹಂಗೆ ಬಂದು ಬಿದ್ದೋಗುತ್ತೆ.
ಹಾಂ ಹಾಂ ಹಾಂ, ಅದು ಬಂದುಬಿಡುತ್ತೆ.
ಈ ತೂತಿಂದ ಬಂದು ಒಳಗಡೆ ಹೋಗುತ್ತೆ, ಮತ್ತೆ ಬರಲ್ಲ ಆಚೆ.
ಹ್ಞೂ, ಬರೋದಿಲ್ಲ. ಹಾಗೆ ಇದು ಕೋಳಿ ಗೊಬ್ಬರ ನಾವು ತಂದು 3-4 ತಿಂಗಳು ಇಡ್ತೀವಿ, ಕಳಿಬೇಕು, ಕೊಳಿಬೇಕು.
ಹಾಂ ಸರ್. ಹ್ಞೂ.
ನಂತರ ಎಲ್ಲ ಗಿಡಗಳಿಗೂ ಆ ಗಿಡದ ಬೆಳವಣಿಗೆಗೆ ತಕ್ಕಂತೆ ನಾವು ಕೊಡ್ತೀವಿ. ಡ್ರ್ಯಾಗನ್ ಫ್ರೂಟು ಅದು ವರ್ಷಕ್ಕೆ ಭಾಳ ರುಚಿ ಇರುತ್ತೆ.
ಹಾಂ, ಡ್ರ್ಯಾಗನ್ ಫ್ರೂಟು. ಹಾಂ ಸರ್.
4 ಒಂದು 15-20 ಬೀಳುತ್ತೆ.
ಹಾಂ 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 ಹಾಂ.
ವರ್ಷ ವರ್ಷ ಜಾಸ್ತಿ ಆಗ್ತಾಯಿದೆ. ತೆಂಗಿನ ಮರದ ಮಧ್ಯದಲ್ಲಿ ಒಂದು ಲೈನು ಅಡಿಕೆ, ಕಾಫಿ ಮತ್ತು ಏಲಕ್ಕಿ.
ಅಡಿಕೆ, ಕಾಫಿ, ಏಲಕ್ಕಿ. ಹ್ಞೂ.
ಇದು ನರ್ಸರಿ,
ಹಾಂ ಸರ್.
ನಮ್ಮ ಹಳೆ ತೋಟದಿಂದ ತಂದು ಹಾಕಿರ್ತಕ್ಕಂಥ ನರ್ಸರಿ ಇದು.
ಹ್ಞೂ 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 ಹ್ಞೂ
ನೋಡಿ, ಅದು ಮಾವು, ಬಾದಾಮಿ ಮಾವು.
ಹ್ಞೂ ಹ್ಞೂ.
ಇದು ಚಕ್ಕೋತ.
ಒಟ್ಟಿನಲ್ಲಿ ನಮ್ಮ ಮನೆಗೆ ಏನು ಬೇಕೋ ಎಲ್ಲ ಹಣ್ಣುಗಳು ಎಲ್ಲ ಬೆಳಿತಾ ಇದ್ದೀವಿ.
ಎಲ್ಲ ಸ್ನೇಹಿತರು ಸಂಬಂಧಿಕರಿಗೆ ಎಲ್ಲರಿಗೂ ಕೊಡೋದಕ್ಕೆ ಆಗಬೇಕು.
ಕೊಡೋ ಅಂದರೆ. ಹಾಂ
ನಾನೇನು ಮಾರೋದಿಲ್ಲ ಅವೆಲ್ಲ.
ಹಾಂ ಸರ್.
ನೋಡಿ, ಇದು ಹೂವಿನ ಗಿಡ, ಇದು ಕಾಫಿ ಹೂವು ಆಗ್ತಾಯಿದೆ.
ಕಾಫಿ ಹೂವು ಆಗ್ತಾ ಇದೆ. ಹ್ಞೂ
ಎಷ್ಟು ಅಗಲ ಬಂದಿದೆ ನೋಡಿ.
ಹ್ಞೂ.
ಇಂಥದ್ರಲ್ಲಿ ಸಿಕ್ಕಾಪಟ್ಟೆ ಈಲ್ಡ್ ಬರ್ತದೆ.
ಹೌದು.
ಅಲ್ಲಿ ಮೆಣಸು ನರ್ಸರಿ ಇದೆ, ಕಾಫಿ ಇಲ್ಲಿ ನರ್ಸರಿ, ಅಡಿಕೆ, ತೆಂಗು ನರ್ಸರಿ ನೋಡಿ ಎಲ್ಲ ಮೇಲೆ ಇಟ್ಟಿದ್ದಾರಲ್ಲ ಅಂತಾರೆ ಅಷ್ಟೇ.
ಹ್ಞೂ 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 ಹ್ಞೂ.
ಅದೇ ಕಡಿತಾ ಇದೆಯಲ್ಲಪ್ಪ ಅಂತೀವಿ.
ಕಡಿತಾ ಚೆನ್ನಾಗಿ ಕಡಿತಾ ಇದೆ.
ಹಾಂ, ತೆಂಗು ನರ್ಸರಿ.
ತೆಂಗು ಚೆನ್ನಾಗಿ ಬರ್ತಾ ಇದೆ. ಹೌದು ಸರ್, ಕಾಫಿ ಹೂವು.
ಇದು ಅಡಿಗೆ ಬಾಳೆ.
ಓ ಹಾಂ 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 ಹಾಂ.
ಆಮೇಲೆ ಇದು ಸೀಬೆ.
ಸೀಬೆ ಈ ಸೈಜ್ ಬರುತ್ತೆ.
ಹಾಂ, ಸೀಬೆ. ಹಾಂ ಸರ್. ಓ, ಇಲ್ಲೊಂದು ಬಾವಿ ಇದೆ ಸರ್.
ಇದು ನೋಡಿ, ಇದು ವಿಶೇಷವಾದ್ದು.
ಹ್ಞೂ, ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ತೋರ್ಸೋಣ.
ಹಾಂ ನೋಡಿ, ಈ ಬೋರ್ವೆಲ್ ಇದೆಯಲ್ಲ, ಬೋರ್ ತೆಗೆಸಿದಾಗ ನಮಗೆ
ಹಾಂ ಸರ್. ಹಾಂ ಸರ್.
ಬನ್ನಿ, ಇದು ಇಲ್ಲಿಂದ ತಗೊಳ್ಳಿ. ಈ ಬೋರ್ವೆಲ್ ತೆಗೆಸಿದಾಗ ಬಿಟ್ಟು ಬಿಟ್ಟು ನೀರು ಬರೋದು, ಸ್ವಲ್ಪ ಸಣ್ಣಕ್ಕೆ ಬರೋದು.
ಇದು ಬೋರ್ವೆಲ್ಲು. ಹ್ಞೂ ಹ್ಞೂ
ಆಮೇಲೆ ನಾನು ಬೇರೆ ಕಡೆ ಎಲ್ಲ ಸುತ್ತಾಡ್ತೀನಿ, ಅಲ್ಲಿ ನೋಡ್ಕೊಂಬಂದಿದ್ದೆ ನಾನು. ರೀಚಾರ್ಜು ಗೌರ್ಮೆಂಟ್ನವರು ಏನೋ ಸುತ್ತ ತೆಗೆದು ಮಳೆ ನೀರು ಬಂದರೆ ರೀಚಾರ್ಜ್ ಆಗೋಂಗೆ ಮಾಡ್ತಾರೆ. ಬಟ್ ನಾನು ಮಳೆ ಊದ್ರೆ ತಾನೇ ರೀಚಾರ್ಜ್ ಆಗೋದು, ಮಳೆನೇ ಊದಿದ್ರೆ ಏನಾಗುತ್ತೆ? ಸೊ ಕಾಲುವೆ ಪಕ್ಕದಿಂದ ಬಾವಿ ತೆಗೆದೆ,
ಹ್ಞೂ ಹ್ಞೂ ಅಲ್ಲ, ಪಕ್ಕದಲ್ಲಿ ಆಚೆ ಕಡೆ ಕಾಲುವೆ ಇದೆ, ಬಾವಿ ಬಂದಿದೆ.
ಕಾಲುವೆ ಇದೆ, ಕಾಲುವೆಯಿಂದ ಬಾವಿಗೆ ಬಂದಿದೆ.
ಸೊ ಅಲ್ಲಿ ನೀರು ಬಂದೇ ಬರೋದು ಕಾಲುವೆಗೆ,
ಆ ನೀರು ಏನಾಗುತ್ತೆ, ಈಗ ಬೆಂಕಿ ಅಷ್ಟು ದೂರದಲ್ಲಿದ್ದರೂ ಶಾಖ ನಮ್ಗೆ ಹೊಡೆಯುತ್ತಲ್ಲ, ಹಾಗೆ ಅದಲ್ಲದೆ ಬಾವಿಯಿಂದನೂ ಇಲ್ಲಿ ಹತ್ತಿರದಲ್ಲಿ ಒಂದು ಗುಂಡಿ ತೆಗೆದಿದ್ವಿ.
ಹೊಡೆಯುತ್ತೆ. ಹೌದು. ಹ್ಞೂ ಹ್ಞೂ ಹ್ಞೂ
ಬಾವಿಯಿಂದ 2 ಪೈಪ್ ಕೊಟ್ಟಿದ್ವಿ, ಗುಂಡಿಗೆ ನೀರು ಬರ್ತದೆ. ನಾನು ಇದಕ್ಕೆ ಬೋರ್ಗೆ ಕನೆಕ್ಷನ್ ಕೊಡೋಣ ಅಂತ ಹೋದೆ, ಇಲ್ಲ ಸರ್ ಅದು ಫೈನ್ ಡಸ್ಟ್ ಎಲ್ಲ ಹೋಗಿ ಮೋಟ್ರ್ ಹಾಳಾಗ್ಬಿಡುತ್ತೆ ಬೇಡಿ ಅಂದರು. ಈಗ ಇಲ್ಲಿಂದ ಏನಾಗುತ್ತೆ, ಅದು ಎಳ್ಕೊಳ್ಳುತ್ತೆ, ರೀಚಾರ್ಜ್ ಆಗುತ್ತೆ.
ತಂತಾನೆ ರೀಚಾರ್ಜ್ ಆಗುತ್ತೆ. ಹ್ಞೂ ಹ್ಞೂ
ಸೊ 20 ಜೆಟ್ಟು ಅಟ್ ಎ time 20 jet ಹೊಡೆಯುತ್ತೆ,
ಹ್ಞೂ ಹ್ಞೂ ಹ್ಞೂ
20 ಜೆಟ್ಟು. ಮತ್ತು ಇಲ್ಲಿ ಬಾವಿ ತೆಗಿಯೋಣ, ಆಮೇಲೆ ನೋಡೋಣ.
ಹಾಂ,
ಇಲ್ಲಿ ಚಂದ್ರಬಾಳೆ,
ಚಂದ್ರಬಾಳೆ. ಹ್ಞೂ. ಓ ನೋಡಪ್ಪ, ರೆಡ್ ಕಲರ್ ಹೆಂಗಿದೆ ರೋಲು ನೋಡಿ, ಎಷ್ಟು ಚೆನ್ನಾಗಿದೆ.
ಚಂದ್ರಬಾಳೆ.
ಹ್ಞೂ
ಇದು ನಾವು ಉಡ್ಡಾಪಲ್ ಅಂತ ತಿಂತಿದ್ವಿ ಹಿಂದೆ.
ಹ್ಞೂ ಹ್ಞೂ
ಇದು ಹೂವೇ ನೋಡೋಕ್ಕೆ ಒಂದು ಆನಂದ.
ಹ್ಞೂ ಹ್ಞೂ ಮರ್ಸೇಬು.
ಮರ್ಸೇಬು, ಚುಂಚನಕಟ್ಟೆ ಶ್ರವಣದಲ್ಲಿ ಹೋದರೆ ಮರ್ಸೇಬು ತಿಂತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಏಲಕ್ಕಿ ಫಲ ಬಂದಿರೋದು, ಇದು ಕುಯ್ದಿದ್ದೀವಿ, ಇನ್ನು ಸ್ವಲ್ಪ ಅಷ್ಟೇ ಇರೋದು.
ಹ್ಞೂ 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 ಹಾಂ, ಸಖತ್ತಾಗಿ ಬಂದಿದೆ ನೋಡಿ, ಇಲ್ಲಿ ಬನ್ನಿ. ಎಲ್ಲರೂ ತುಂಬ ಕಷ್ಟ ಏಲಕ್ಕಿ ಬೆಳೆಯೋದು, ಅದು ನ್ಯಾಚುರಲ್ ಆಗಿ ಬೆಳೆಯೋದಂತೂ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ಸರ್ ಎಲ್ಲರೂ.
ಎಲ್ಲ ಏನು ಅಂದರೆ ಸಮಸ್ಯೆ ಹೇಳ್ತಾರೆ ಫಸ್ಟು, ಆಮೇಲೆ ಅದು ಏನು ಅನ್ನೋದು ಇದೇ ಇಲ್ಲ.
ಸಮಸ್ಯೆ ಹೇಳ್ತಾರೆ ಫಸ್ಟು. ಹೌದೌದೌದು, ತುಂಬ ಅದ್ಭುತವಾಗಿ ಬಂದಿದೆ ಸರ್ ಏಲಕ್ಕಿ.
ಇನ್ನೂ ಚೆನ್ನಾಗಿರೋ ಗಿಡಗಳಿವೆ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ತೇವಾಂಶ ಮತ್ತು ಶೇಡು ಇದಕ್ಕೆ.
ಶೇಡ್ ಬೇಕು ಇಂಪಾರ್ಟೆಂಟು. ಹೌದು
ಅದಕ್ಕೆ ಕೆಲವರು ಅಳಿಲು ತಿನ್ಕೊಳ್ಳುತ್ತೆ, ಇಲಿ ತಿನ್ನುತ್ತೆ, ಹಾವು ತಿನ್ನುತ್ತೆ, ಕಪ್ಪೆ ತಿನ್ನುತ್ತೆ ಅಂತ ಸಮಸ್ಯೆ ಹೇಳೋರೆ.
ಹೌದು ಸರ್. ಹೌದು ಸರ್, ಹೌದು.
ಅದಕ್ಕೆಲ್ಲ ಯಾರೋ ಒಬ್ಬರು ಒಂದು ಸಪೋಟ ಗಿಡ ಹಾಕಿದ್ರೆ ಹಕ್ಕಿಗಳೇ ಬಿಡ್ತಾಯಿಲ್ಲ ಅಂತ.
ಹ್ಞೂ
ನಾನೇನು ಹೇಳ್ತಾ ಇರೋದು, ರಸ್ತೆಯಲ್ಲಿ ಇರೋ ಅರಳಿ ಮರ, ಆಲದ ಮರ, ಬಸರಿ ಮರ, ಹಣ್ಣಿನ ಮರಗಳೆಲ್ಲ ತೆಗೆದಾಕ್ಬಿಟ್ಟಿದ್ವಿ ರೋಡ್ ಅಗಲ ಮಾಡೋಕ್ಕೋಸ್ಕರ. ಈಗ ಏನಾಗುತ್ತೆ, ಅವಕ್ಕೆ ಆಹಾರ ಬೇಕಲ್ಲ, ತಿನ್ನಕ್ಕೆ ಬೇಕು.
ಹಾಂ, ಕಷ್ಟವಾಗತ್ತೆ, ಇದು ಆಹಾರ ಬೇಕು, ತಿಂತವೆ.
ಅದಕ್ಕೆ ನಾವೇನು ಎಲ್ಲಿ ಬೆಳೆದಿರ್ತೀವಿ ಅದಕ್ಕೆ ಬರ್ತಾರೆ. ನ್ಯಾಚುರಲ್ ಮಲ್ಚಿಂಗು ಇದೇ ಗೊಬ್ಬರ ನೋಡಿ, ಇಪ್ಪನೇಳೆ ಕಡ್ಡಿ ಹಾಕಿರೋದು ಎಲ್ಲ ಗೆಜ್ಜೆ ಹಿಡಿದೋಗಿದೆ.
ಹ್ಞೂ ಹ್ಞೂ ಹ್ಞೂ
1 kg ಒಂದು ಗಿಡಕ್ಕೆ 3ರಿಂದ 4 kg.
ಹ್ಞೂ ಏಲಕ್ಕಿ.
ಬನ್ನಿ ಇಲ್ಲಿ ಬನ್ನಿ. ಈ ಥರ ಬಂದರೆ ಇದು 4 ಅಡಿ ಬರುತ್ತೆ ಉದ್ದ,
ಹ್ಞೂ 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 ಹ್ಞೂ
4 ಅಡಿ. ನಾನು ಕೋಳಿ ಗೊಬ್ಬರ ಹಾಕಿದ್ದೀನಿ ನೋಡಿ.
ಹ್ಞೂ
ಹೂವು ನನಗೆ ಮಣ್ಣು ಇಟ್ಕೊಂಡ್ರೆ 4 ಅಡಿ ಬರ್ತದೆ. 2.5-3 kg ಬರ್ತದೆ. ಇದು 2,500, 3,000, 3,500 ಥರ ರೇಟ್ ಇದೆ. ಒಬ್ಬ ಮನುಷ್ಯ ಒಂದು ಗಿಡ ಅಥವಾ 2 ಗಿಡದಲ್ಲಿ ಬಿಡಿಸ್ಬೋದು ಅಷ್ಟೇ. 6 kg ಬಿಡಿಸ್ಬೋದು. ನೋಡಿ, ಇದು ಕಬ್ಬಿನ ಜೊಲ್ಲೆಗಳು ಬಂದಂಗೆ ಬಂದಿದೆ.
ಹ್ಞೂ ಇದನ್ನು ಕೂಡ.
ಚಕ್ಕೋತ ನಾನು 4-5 ವೆರೈಟಿ ಟ್ರೈ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ಒಂದೇ ಒಂದು ನನಗೆ ಕೆಂಪು ಕಲ್ ಸಕ್ಕರೆ ಥರ ಟೇಸ್ಟ್ ಇರೋದು ಹುಡುಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಬಂದ ಮೇಲೆ ಉಳಿದವೆಲ್ಲ ತೆಗೆದುಬಿಡ್ತೀನಿ ಯಾಕೆಂದರೆ ಪಾಪ್ಯುಲೇಷನ್ನು ಜಾಸ್ತಿ ಮಾಡ್ಕೋಬಾರ್ದು.
ಹ್ಞೂ ಹ್ಞೂ
ಒಂದೊಂದು ಹಣ್ಣಿನ ಗಿಡ ಇರಬೇಕು.
ಹ್ಞೂ
ಹಾಂ, ಇದು 5ರಿಂದ 6 kg ಬರ್ತಿತ್ತು, ಬರುತ್ತೆ ಅದು.
ಹ್ಞೂ ಹ್ಞೂ
ತೂಕ ತಡಿಲಾರ್ದೇ ಅರ್ಧ ಬಿದ್ದೋಗ್ತದೆ. ಇದು ನರ್ಸರಿ.
ಹಾಂ ಸರ್.
ಕಾಫಿ, ಏಲಕ್ಕಿ, ಅಲ್ಲ ಕಾಫಿ, ಮೆಣಸು, ಅಡಿಕೆ.
ಏನು ಸರ್ ಕೊತ್ತಂಬರಿ ಹಾಕ್ಬಿಟ್ಟಿದ್ದೀರಾ ಇಲ್ಲೆಲ್ಲ?
ಇಲ್ಲಿ ನೋಡಿ ನಮ್ಮ ಲೇಬರ್ಸ್ದು ಬುದ್ಧಿವಂತಿಕೆ.
ಹ್ಞೂ
ಅದು ಗಿಡ ಬರೋದ್ರೊಳಗೆ, ಮುಟ್ಟೋದ್ರೊಳಗೆ ನಮಗೆ ಕಳೆ ಬರೋ ಬದಲು ಕೊತ್ತಿಮರಿ ಬರ್ತದೆ.
ಕೊತ್ತಂಬರಿ ಬರಲಿ ಅಂತ ಒಳ್ಳೆ ಐಡಿಯಾ.
ಇದರಲ್ಲಿ ಮೆಂತಿ ಹಾಕಿದ್ದಾರೆ.
ಹಾಂ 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 ಹಾಂ
ಡ್ರೈ ಫ್ರೂಟ್ ಬಾದಾಮಿ, ಅದೊಂದು ಚೆನ್ನಾಗೇ ಬಂದಿದೆ ಅದು.
ಹಾಂ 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 ಹೌದಾ ಸರ್? ಓಕೆ ಓಕೆ. ನಂದು ಇತ್ತು ಸರ್, ಬಟ್ ಹೊಟ್ಟೋಯ್ತು.
ಬಾದಾಮಿ, ಚಕ್ಕೆ, ಲವಂಗ ಎಲ್ಲ ಇದೆ.
ಹಾಂ ಹಾಂ ಹಾಂ
ಅಲ್ಲಿ ಆ ಕಡೆ ತೋರಿಸ್ಲಿಲ್ಲ ನಿಮ್ಗೆ, ಮರ್ತುಬಿಟ್ಟೆ. ನೋಡಿ, Butter fruit, AC
ಎಲ್ಲ butter fruit. ಹ್ಞೂ ತಣ್ಣಗಿದೆ ಇಲ್ಲೆಲ್ಲ. ಹೌದು, AC ಥರನೇ ನಿಜವಾಗ್ಲೂ.
AC AC. ಹಾಂ, ಇದು ಈ ಸ್ಪ್ರಿಂಕ್ಲರ್ ಹಾಕಿದ್ಮೇಲೆ ಇಲ್ಲಿದ್ದರೆ AC.
ಹ್ಞೂ ನೈಸ್, ನ್ಯಾಚುರಲ್ ಕೂಲಾಗಿ AC, natural AC ಇದು.
ಹಾಂ ಹಾಂ ಹ್ಞೂ. ಈ ಬಾರ್ಡ್ರ್ನಲ್ಲಿ ನಿಂಬೆ ಗಿಡ, ರಸಬಾಳೆ, ಬಾಳೆ ಗಿಡ, ವೆರೈಟಿ ಬಾಳೆ ಇದೆ. ಇದು ವಾಟರ್ ಆ್ಯಪಲ್ಲು.
ಹೌದು ಸರ್.
ಇದು ಪಕ್ಷಿಗಳೇ ಸಾಕೊಂಡಿದ್ದೀನಿ ನಾನು, ಬೆಳಗ್ಗೆ ಹೊತ್ತು ಶಬ್ದ ಮಾಡುತ್ತವೆ.
ಹ್ಞೂ
ಹಾಂ, ಇದೇನು ಸುಮ್ಮನೆ ಬಿಡ್ತಾ ಇಲ್ಲ, ಇದು ಒಂದು ರಾಶಿಗಟ್ಟಲೆ ಇದೆ ಒಳಗಡೆ ಬಿಡುತ್ತೆ, ರಾಶಿಗಟ್ಟಲೆ ಬಿಡುತ್ತೆ.
ಹೌದು ಹೌದು ಸರ್, ಬಿಡಿ, ಚೆನ್ನಾಗಿ ಬಿಡುತ್ತೆ ಸರ್, ಚೆನ್ನಾಗಿ ಬಿಡುತ್ತೆ. ಹೌದು ಸರ್.
ಇದೇ ನಮಗೆಲ್ಲ ಕಾಲುವೆ ಇರೋದ್ರಿಂದ ಅನುಕೂಲ.
ಹಾಂ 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 ಅನುಕೂಲ ಇದೆ ಸರ್.
ಈ ಪಕ್ಕದಲ್ಲೆಲ್ಲ ನೆರಳಿಗೋಸ್ಕರ ನಾನು ಬಾಳೆ ಹಾಕಿದ್ದೀನಿ.
ಬಾಳೆ ಕಾಲುವೆ ನೀರಿರೋದ್ರಿಂದ ಬಾಳೆ ಆಟೋಮೆಟಿಕ್ ಚೆನ್ನಾಗಿ ಬಂದ್ಬಿಡುತ್ತೆ.
ಬಂದುಬಿಡುತ್ತೆ.
ಹ್ಞೂ
ಹಾಗೆ ಇದು ರಸಬಾಳೆ.
ಹ್ಞೂ
ನಮಗೆ ನರ್ಸರಿ ಇದೆ.
ಹ್ಞೂ
ಕಾಫಿ, ಅಡಿಕೆ, ತೆಂಗು, ಮೆಣಸು, ಏಲಕ್ಕಿ ಎಲ್ಲನೂ ನಾವು ನರ್ಸರಿ ಮಾಡ್ತೀವಿ.
ಓ ವೆರಿ ಗುಡ್.
ಮತ್ತು ಏಲಕ್ಕಿದು ಬಾಳೆ ಗಿಡದ ಥರ ಗಿಡನೂ ಕಿತ್ತು ಕೊಡ್ತೀವಿ, ಮಾರ್ತೀವಿ.
ಹಾಂ ಹಾಂ
ಇಲ್ಲಿ ಯಾವುದೇ ಒಂದು ಇದನ್ನು ಬಳಸಿರೋದಿಲ್ಲ ನಾವು, ಕೆಮಿಕಲ್ಸು. ಮತ್ತು ಅಡಿಕೆದು ಅಷ್ಟೇ, ನಮ್ಮದು ಹಳೆಯ ತೋಟ 40 ವರ್ಷದಿದೆ, ಅಲ್ಲಿಂದ ಬೀಜಗಳು ತಗೊಂಡು ನರ್ಸರಿ ಮಾಡ್ತೀವಿ.
ಗೋಟುಗಳನ್ನ ಹಾಕೊಂಡು ಬಂದು ನರ್ಸರಿ ಮಾಡೋವಂಥದ್ದು.